ನಮಸ್ಕಾರ ವೀಕ್ಷಕರೇ, janarakoogu newsಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಬರ ಪರಿಹಾರ ತಲುಪಿಸಲು ಸಮರೋಪಾದಿಯಲ್ಲಿ ಸೇವೆ, ನಿದ್ದೆ ನೀರಡಿಕೆ ಬಿಟ್ಟು ಮಧ್ಯರಾತ್ರಿಯಲ್ಲೂ ಕೆಲಸ ನಿರ್ವಹಿಸಿದ ಕಂದಾಯ ಇಲಾಖೆ ಸಿಬ್ಬಂದಿ. ವಾರ್ತೆಗಳ ವಿವರ. ಮುದ್ದೇಬಿಹಾಳ. ಈಗಾಗಲೇ ಜಿಲ್ಲೆಯನ್ನು ಬರಪೀಡಿತ ಪ್ರದೇಶ ಎಂದು ಘೋಷಿಸಿರುವ ಹಿನ್ನೆಲೆಯಲ್ಲಿ ಮುದ್ದೇಬಿಹಾಳ ತಾಲೂಕಾಡಳಿತ ಸೇರಿದಂತೆ ಜಿಲ್ಲೆಯ ಕಂದಾಯ ಇಲಾಖೆಯ ನೌಕರರು ಹಗಲು ರಾತ್ರಿ ಲೆಕ್ಕಿಸದೆ ಕರ್ತವ್ಯ ನಿರ್ವಹಣೆಗೆ ಮುಂದಾಗಿರುವುದು ಸಾರ್ವಜನಿಕರ ಮೆಚ್ಚುಗೆ ಪಾತ್ರ ಪಾತ್ರವಾಗಿದೆ. ಮುದ್ದೇಬಿಹಾಳ ತಹಶೀಲ್ದಾರ್ ಕಚೇರಿಯಲ್ಲಿ ಮಧ್ಯರಾತ್ರಿ ಹನ್ನೆರಡರ ನಂತರವೂ ಸಹ ಬರ ಪರಿಹಾರಕ್ಕೆ ಸಂಬಂಧಿಸಿದಂತೆ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಅವರ ಮೇಲ್ವಿಚಾರಣೆಯಲ್ಲಿ ತಾಲೂಕಿನ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು, ಕಂದಾಯ ನಿರೀಕ್ಷಕರು ಕಳೆದ ಮೂರು ದಿನಗಳಿಂದ ರಾತ್ರಿ ಪೂರ್ತಿ ರೈತರ ಬೆಳೆ ಪರಿಹಾರ ಎಫ್ಐಡಿ ಮಾಡಿರುವುದನ್ನು ಅನುಮೋದಿಸುವ ಕಾರ್ಯವನ್ನು ನಿರಂತರವಾಗಿ ಮಾಡುತ್ತಿದ್ದಾರೆ. ಚಳಿಯನ್ನು ಲೆಕ್ಕಿಸದೆ ನಡೆಸುತ್ತಿರುವ ಈ ಕಾರ್ಯಕ್ಕೆ ರೈತಾಪಿ ವರ್ಗದಿಂದಲೂ ಮೆಚ್ಚುಗೆ ವ್ಯಕ್ತವಾಗಿದೆ. ಈ ಕುರಿತು ಮಾಹಿತಿ ನೀಡಿದ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಅವರು, ಹದಿನಾಲ್ಕು ಸಾವಿರ ಏಳು ಗ್ರೀನ್ ಲಿಸ್ಟ್ನಲ್ಲಿ ಅಕೌಂಟ್ಗಳು ಇದ್ದು ಇಪ್ಪತ್ತಾರು ಸಾವಿರದ ನಾಲ್ಕುನೂರ ಒಂಬತ್ತು ಮಿಸ್ ಮ್ಯಾಚ್ ಬಂದಿದೆ. ಅದನ್ನು ಸರಿಪಡಿಸುವ ಕೆಲಸ ಮಾಡಬೇಕಿದ್ದು ಆ ಕಾರ್ಯವನ್ನು ಕಳೆದ ಮೂರು ದಿನಗಳಿಂದ ಮಾಡಲಾಗುತ್ತಿದೆ. ಈವರೆಗೂ ಮುದ್ದೇಬಿಹಾಳ ತಾಲೂಕಿನಲ್ಲಿ ಹದಿನಾ ಹದಿನೈದು ಸಾವಿರಕ್ಕೂ ಹೆಚ್ಚು ಎಫ್ಐಡಿ ಖಾತೆಗಳನ್ನು ಸರಿಪಡಿಸಿ ಅನುಮೋದಿಸಲು ಕಾರ್ಯ ಮಾಡಲಾಗಿದೆ ಎಂದು ತಿಳಿಸಿದರು.
ಇದೆ ಹದಿನಾಲ್ಕು ಸಾವಿರದ ಏಳು green list ಆಲ್ರೆಡಿ ಅದು ಅಂದ್ರೆ ಸರಿ ಇದೆ ಅಂತ ಓಕೆ, ಅದು ಸಿಕ್ಬಿಡ್ತೈತೆ.
Green list ಹ್ಞೂ ಅವ್ರಿಗೆ ಪರಿಹಾರ ಸಿಗ್ತದೆ. ಹ್ಞೂ
ಈಗ ಇಪ್ಪತ್ತಾರು ಸಾವಿರದ ನಾಲ್ಕುನೂರ ತೊಂಬತ್ತು ಇದು ಮಿಸ್ಮ್ಯಾಚ್ ಬಂದಿದೆ.
ಹ್ಞೂ ಹ್ಞೂ
ಆಧಾರಕ್ಕೆ ಮತ್ತು ರೈತರ ಪಹಣಿಗೆ ವ್ಯತ್ಯಾಸ ಬಂದಿದೆ. ಇದು ನಮ್ಮ ಲಾಗಿನ್ ತಹಸೀಲ್ದಾರ್ ಲಾಗಿನ್ ಬರ್ತದೆ, ಅದನ್ನು ನಾವು ಸರಿಪಡಿಸಬೇಕಾಗಿದೆ. ಅದಕ್ಕೆ ನಾವು ಅದು ಎಲ್ಲ ಇರೋದು ಆನ್ಲೈನ್ ಮುಖಾಂತರ ಮಾಡಬೇಕು. ಅದಕ್ಕೆ ಸುಮಾರು ನಮ್ಮೆಲ್ಲ ಸಂಬಂಧಪಟ್ಟ ತಲಾಟಿಗಳು ತಮ್ಮ ತಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮಿಸ್ಮ್ಯಾಚ್ಗಳನ್ನು ನಿನ್ನೆಯಿಂದ ಮೊನ್ನೆಯಿಂದಲೇ ಮಾಡ್ತಾಯಿದ್ದಾರೆ.
ಗ್ರಾಮ ಹ್ಞೂ
ಬಟ್ ಸರ್ವರ್ ಸಮಸ್ಯೆ ಇತ್ತು, ನಿನ್ನೆಯಿಂದ ಇವತ್ತು ಕಂಟಿನ್ಯೂ ಆಗ್ತದೆ. ಮೋಸ್ಟ್ಲಿ ರಾತ್ರಿ ಮುಗಿಬೋದು.
ರಜಾ ದಿನದಲ್ಲೂ ಕೂಡ ನಾವು ಮಾಡ್ತೇವೆ.
ಮಾಡಲೇಬೇಕು ಮಾಡಲೇಬೇಕು.
ಹ್ಞೂ ಹ್ಞೂ ಇದು ಡೆಡ್ಲೈನ್ ಏನಾದರೂ ಇದೆಯಾ ಸರ್?
ಹ್ಞೂ
ಇದು
ಡೆಡ್ಲೈನ್ ಅಂತ ಇಲ್ಲ, ಆದಷ್ಟು ಮುಗಿಸ್ರಿ. ಸಣ್ಣ ಸಣ್ಣ ತಾಲೂಕದವರು ಇವತ್ತೇ ಮುಗಿಸ್ರಿ, ದೊಡ್ಡ ತಾಲೂಕಿನವರು ನಾಳೆ ತನಕ ಮುಗಿಸ್ರಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಈವರೆಗೆ ಎಷ್ಟು ಈಗ ಮಿಸ್ ಮ್ಯಾಚನ್ನು ಸರಿಪಡಿಸೋದಾಗಿದೆ
ಈಗಾಗಲೇ ಒಂದು ಹದಿನೈದು ಸಾವಿರ ಆಗಿರ್ಬೋದು.
ನಮ್ಮ ತಾಲೂಕಿಂದ ಮುದ್ದೇಬಿಹಾಳ ತಾಲೂಕು?
ಹ್ಞೂ ಬಟ್ ಇದು ಬಂದಿಲ್ಲ, ರಿಪೋರ್ಟ್ ಬಂದಿಲ್ಲ.
ಹ್ಞೂ ಹ್ಞೂ
ಮಾಡಿದ್ದಾರೆ ಸರ್, ಚೆನ್ನಾಗಿ ಮಾಡಿದ್ದಾರೆ.
ಬಹುಶಃ ಅಂದರೆ ಇನ್ನೊಂದು ಒಂಬತ್ತು ಸಾವಿರ ಜನ ಅಷ್ಟೇ
ಮುಗೀತದೆ ಇವತ್ತು ನೈಟು ಮುಗಿಬೋದು.
ಎರಡು ದಿನದಲ್ಲೇ ಮುಗಿಸ್ತೀವಿ.
ಮುಗಿತು, ಇವತ್ತು ನೈಟ್ ಮುಗಿತೈತೆ, ಡೇ ನೈಟ್.
ಎಸ್.
ಎಸ್.
ಅಲ್ಲದೆ ಇನ್ನು ಎರಡು ಮೂರು ದಿನಗಳಲ್ಲಿ ಇದನ್ನು ಪೂರ್ಣಗೊಳಿಸಲಾಗುವುದು ಎಂದು ತಿಳಿಸಿದರು. ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಜಿಲ್ಲಾ ಅಧ್ಯಕ್ಷ ಗಂಗಾಧರ್ ಜೂಲ್ಗುಡ್ ಮಾತನಾಡಿ, ರೈತರ ಖಾತೆಗೆ ಬೆಳೆ ಹಾನಿ ಪರಿಹಾರವನ್ನು ಅವರ ಖಾತೆಗಳಿಗೆ ನೇರವಾಗಿ ಜಮಾ ಮಾಡಲು ಸರ್ಕಾರ ನೀಡಿರುವ ಗಡುವಿನ ಅವಧಿಯಲ್ಲಿ ಜಿಲ್ಲೆಯ ಎಲ್ಲ ತಾಲೂಕುಗಳ ಗ್ರಾಮ ಆಡಳಿತ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು ಹಗಲು ರಾತ್ರಿ ಎನ್ನದೆ ಸೇವೆ ಸಲ್ಲಿಸುತ್ತಿದ್ದಾರೆ. ವಿಶೇಷವಾಗಿ ಮುದ್ದೇಬಿಹಾಳ ತಾಲೂಕಿನಲ್ಲಿ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಅವರ ಮೇಲ್ವಿಚಾರಣೆಯಲ್ಲಿ ಈ ಕಾರ್ಯ ಅತ್ಯಂತ ಸುಗಮವಾಗಿ ಮತ್ತು ವೇಗವಾಗಿ ನಡೆದಿದೆ. ಸರ್ಕಾರದಿಂದ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಇನ್ನಷ್ಟು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಲು ಲ್ಯಾಪ್ಟಾಪ್ ಒದಗಿಸುವ ಕಾರ್ಯ ಆಗಬೇಕು ಎಂದು ಮನವಿ ಮಾಡುವುದಾಗಿ ಹೇಳಿದರು.
ಮಾನ್ಯ ಘನ ಸರ್ಕಾರವು ರಾಜ್ಯದ ಬಹುತೇಕ ಜಿಲ್ಲೆಗಳನ್ನು ಬರಗಾಲ ಅಂತ ಘೋಷಣೆ ಮಾಡಿತ್ತು. ನಮ್ಮ ವಿಜಯಪುರ ಜಿಲ್ಲೆಯ ಹದಿಮೂರು ತಾಲೂಕುಗಳನ್ನು ಪೂರ್ಣ ಜಿಲ್ಲೆಯನ್ನು ಬರಗಾಲ ಪೀಡಿತ ಜಿಲ್ಲೆ ಮತ್ತು ಹದಿಮೂರು ತಾಲೂಕುಗಳನ್ನು ಬರಗಾಲ ಪೀಡಿತ ತಾಲೂಕುಗಳೆಂದು ಘೋಷಣೆ ಮಾಡಿರುವ ಪ್ರಯುಕ್ತ ಕಳೆದ ಎರಡು ತಿಂಗಳುಗಳಿಂದ ಹದಿಮೂರು ತಾಲೂಕಿನಲ್ಲಿ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು, ಸಮಸ್ತ ಕಂದಾಯ ಇಲಾಖೆಯ ಸಿಬ್ಬಂದಿಗಳು ಪ್ರಿವ್ಸ್ I D, ರೈತರ ಎಫ್ ಐ ಡಿಯನ್ನು ನಾವು ಮಾಡಿದ್ದೇವೆ. ಈಗ ಸರ್ಕಾರ, ಘನ ಸರ್ಕಾರ ಪರಿಹಾರವನ್ನು ರೈತರಿಗೆ ತಲುಪಿಸುವ ಒಂದು ಮಹತ್ವಾಕಾಂಕ್ಷೆಯನ್ನು ಹೊಂದಿರುವುದರಿಂದ ಕಳೆದ ಮೂರು ದಿನಗಳಿಂದ ಹಗಲು ರಾತ್ರಿ ಎನ್ನದೇ ನಮ್ಮ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು, ಕಂದಾಯ ನಿರೀಕ್ಷಕರು ಮತ್ತು ಮಾನ್ಯ ತಹಶೀಲ್ದಾರ್ ಸಾಹೇಬರು ಭಾಳಷ್ಟು ಶ್ರಮಪಟ್ಟು ನಾಲ್ಕು ಸ ಹದಿನಾಲ್ಕು ಸಾವಿರದ ಏಳು ಏಳು ರೈತರಿಗೆ ಈಗಾಗಲೇ ನಾವು ಪರಿಹಾರವನ್ನು ಪರಿಶೀಲನೆ ಮಾಡಿ ಸಲ್ಲಿಸಲಾಗಿದೆ. ಈ ಒಂದು ಎರಡು ದಿನಗಳಲ್ಲಿ ಇಪ್ಪತ್ತಾರು ಸಾವಿರದ ಚಿಲ್ಲರೆ ರೈತರ ರೈತರ ಆಧಾರ್ ಕಾರ್ಡ್ ಮತ್ತು ಅಕೌಂಟ್ ಮತ್ತು ಪಹಣಿ ಈ ರೀತಿಯನ್ನು ಪರಿಶೀಲನೆ ಮಾಡಿ ಮಾನ್ಯ ತಹಶೀಲ್ದಾರ್ ಲಾಗಿನಲ್ಲಿ ಅನುಮೋದನೆ ನೀಡುತ್ತಿದ್ದೇವೆ. ಇನ್ನೂ ಎರಡುನೂರ ಅರವತ್ತ್ಮೂರು ರೈತರ ಪಟ್ಟಿಯನ್ನು ಗ್ರಾಮಾಡಳಿತಾಧಿಕಾರಿಗಳ ಒಂದು ಲಾಗಿನ್ನಲ್ಲಿ ಬಂದಿರ್ತವೆ ಒಂದು ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿ ಅವುಗಳನ್ನೆಲ್ಲವನ್ನು ಪರಿಶೀಲನೆ ಮಾಡಿ ನಮ್ಮ ಸಮಸ್ತ ತಾಲೂಕಿನ ಇಪ್ಪತ್ತೆರಡು ಜನ ಗ್ರಾಮಾಡಳಿತಾಧಿಕಾರಿಗಳು, ಮೂರು ಜನ ಕಂದಾಯ ನಿರೀಕ್ಷಕರು ಮತ್ತು ಇದಕ್ಕೆ ಪ್ರತಿಯೊಂದು ಗಂಟೆ ಎರಡು ಗಂಟೆಗೆ ಒಂದೊಂದು ಸಾರಿ ಲಾಗೌಟ್ ಆಗ್ತಿರ್ತದೆ ಸರ್ವರ್ ಸಮಸ್ಯೆಯಾಗಿ. ರಾತ್ರಿ ಇಡೀ ಮಾನ್ಯ ತಹಶೀಲ್ದಾರ್ ಸಾಹೇಬರು ನಮ್ಮ ಜೊತೆಗಿದ್ದು ಆ ಲಾಗಿನ್ ಕೊಡ್ತಾ, ಅಂದರೆ ಮಾನ್ಯ ತಹಶೀಲ್ದಾರ್ ಸಾಹೇಬರು ಲಾಗಿನಲ್ಲಿ ಕೆಲಸ ಮಾಡಬೇಕಾಗ್ತದೆ, ಲಾಗಿನ್ ಕೊಡ್ತಾ ಅವರು ಕೂಡ ಭಾಳಷ್ಟು ನಮ್ಮ ಜೊತೆಗೆ ಸಹಕಾರದಿಂದಿದ್ದು ಭಾಳ ಅವರು ಶ್ರಮ ಪಟ್ಟಿದ್ದಾರೆ ಮಾನ್ಯ ತಹಶೀಲ್ದಾರ್ ಸಾಹೇಬರು ಕೂಡ. ಕಂಪ್ಯೂಟರ್ ನಾವು ಭಾಳಷ್ಟು ಅವಶ್ಯಕತೆ ಇರೋದ್ರಿಂದ ಪ್ರತಿಯೊಬ್ಬ ಗ್ರಾಮಾಡಳಿತಾಧಿಕಾರಿಗಳಿಗೆ ಸರ್ಕಾರದಿಂದ ಲ್ಯಾಪ್ಟಾಪ್ ವಿತರಣೆ ಮಾಡಬೇಕಂತೇಳಿ ಈ ಮೂಲಕ ನಾನು ಜಿಲ್ಲಾಧ್ಯಕ್ಷನಾಗಿ ಮನವಿ ಮಾಡ್ತಾ, ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ಒಂದು ಕಡೆ ಹೇಳ್ತಾರೆ, ನೆಹರೂಜಿ ಹೇಳ್ತಾರೆ ಒಂದು ಕಡೆಗೆ youth are pillars of nation ಅಂತ ಹೇಳ್ತಾರೆ. ಹಾಗೆ ಈಗ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ನಾವು ಹೇಳಬೇಕಂದ್ರೆ our village administrative officers are pillars of revenue department ಅಂತ ನಾವು ಹೇಳ್ಬೋದು. ಅಂದರೆ ನಮ್ಮ ಕಂದಾಯ ಇಲಾಖೆಯ ಆಧಾರ ಸ್ತಂಭ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಅಂತ ಹೇಳ್ಬೋದು. ಯಾವುದೇ ರೀತಿ ಚುನಾವಣೆ, ಮ ಪ್ರವಾಹ, ಬರಗಾಲ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.